ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದು Breaking News ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಒಂಬತ್ತನೇ ಕಂತಿನ ಹಣದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನೀವು ನೋಡಿರ್ಬೋದು. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. Also request, please like this video, subscribe to my channel and turn on the bell icon. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ 2000 ರೂಪಾಯಿ ರಾಜ್ಯ ಸರ್ಕಾರದಿಂದ ಏನು ಬರ್ತಾ ಇದೆ, ಈಗ ಒಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಹಾಗಾಗಿ ಕೆಲವೊಂದು ಬದಲಾವಣೆಗಳನ್ನು ನೀವು ನೋಡಿರ್ಬೋದು. ಈ ಕಂತಿನ ಏಪ್ರಿಲ್ ತಿಂಗಳ 2000 ರೂಪಾಯಿ ಮೇನಲ್ಲಿ ಬರಬೇಕಿತ್ತು. ಬಟ್ ಏಪ್ರಿಲ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಏಪ್ರಿಲ್ನಲ್ಲಿಯೇ ಬಂದಿದೆ. ಕಳೆದ 10 ದಿನಗಳಿಂದ ಖಾತೆಗೆ ಬರ್ತಾ ಇದೆ. ಟೋಟಲ್ ಆಗಿ I think ಕೆಲವರು 4000 ರೂಪಾಯಿಗಳನ್ನು ಕೂಡ ರಿಸೀವ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಖಾತೆಗೆ 4000 ರೂಪಾಯಿ ಬಂದರೆ ಅದು ಮಾರ್ಚ್ ಮತ್ತು ಏಪ್ರಿಲ್ ಎರಡೂ ತಿಂಗಳ ಯೋಜನೆಯ ಅಮೌಂಟ್ ಆಗಿರುತ್ತೆ. ಸೊ ಯಾರ್ಯಾರಿಗೆ 4-4 ಸಾವಿರ ರೂಪಾಯಿ ಬಂದಿದೆ, you just ನೀವು ಕಮೆಂಟಲ್ಲಿ ತಿಳಿಸಿ. ಯಾರಿಗೆಲ್ಲ 2000 ರೂಪಾಯಿ ಬಂದಿವೆ, ಖಂಡಿತವಾಗಿ ಒಂಬತ್ತನೇ ಕಂತಿನ ಹಣ ಕೂಡ ನಿಮಗೆ ಬೇಗನೆ ಜಮಾ ಆಗುತ್ತೆ. ನೆಕ್ಸ್ಟ್ ಮಂತ್ 7ರವರೆಗೆ ನಿಮಗೆ ಒಂಬತ್ತನೇ ಕಂತಿನ ಹಣ ಜಮಾ ಆಗುತ್ತೆ. ಅದಾದ ಮೇಲೆ ಎರಡನೇ ವಾರದಲ್ಲಿ, ಮೇ ಎರಡನೇ ವಾರದಲ್ಲಿ ನಿಮಗೆ 10ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಎಲ್ಲ ಬದಲಾವಣೆಗಳನ್ನು ನೀವು ನೋಡಿರ್ಬೋದು. ಈ ಬಾರಿ ಖಾತೆಗೆ 4000 ರೂಪಾಯಿ ಜಮಾ ಆಗಿರುವ ಬದಲಾವಣೆ ಇದೇ ಅಪ್ಡೇಟ್. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.